ಕರೆಕ್ಟಾಗಿ ನಿದ್ರೆ ಆಗ್ತಾ ಇರಲಿಲ್ಲ. ಇವಾಗ ಅವರಿಂದ ಬರ್ತಿದ್ದಂಗೆ ನಿದ್ರೆ ಸಾಕೆ ಆಗ್ತಾ ಇಲ್ಲ ಅನ್ನೋ ರೇಂಜ್ಗೆ ನಿದ್ರೆ ಮಾಡ್ತಾಯಿದ್ವಿ. ಎದ್ದು ಸ್ವಲ್ಪ ಹೊತ್ತು ಹಾಗೆ ಇದ್ದೀನಿ. ಅಷ್ಟೆಲ್ಲ ತರಕಾರಿ ಇಟ್ಕೊಂಡು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ತರಕಾರಿ ಇದ್ದು ತರಕಾರಿ ಬಾತ್ ಮಾಡ್ದೇನೆ ಇಡ್ತೀನಿ. ಇವಾಗ ಹುರಿದಿಟ್ಟಿದ್ದು ಏನು ಮಸಾಲೆ ಇದೆ ಅದನ್ನೆಲ್ಲ ಜಾರ್ನಲ್ಲಿ ಹಾಕೊಂಡಿದ್ದೀನಿ. ನೀವು ಅನ್ಕೊಳ್ಬೋದು ಟೊಮೆಟೊ ಬಾತ್ಗೆ ಟೊಮೆಟೊನೇ ಕಾಣಿಸ್ತಿಲ್ವಲ್ಲ ಅಂತ ಹಾಕ್ಕೊತಾ ಇದ್ದೀನಿ. ನಾನು ಹಸಿ ಬಟಾಣಿ ಅಂದರೆ ಫ್ರೋಝನ್ ಬಟಾಣಿ ಬಳಸಿದ್ದೀನಿ. ಡೈರೆಕ್ಟಾಗಿ ಯಾವುದೇ ಫ್ರೆಶ್ ಬಟಾಣಿ ಸಿಕ್ಕಿದ್ರು ಯೂಸ್ ಮಾಡ್ಬೋದು, ಇಲ್ಲಾಂದರೆ ಒಣ ಬಟಾಣಿನ ನೆನೆಸ್ಬೇಕಿದ್ರು ಹಾಕೊಳ್ಬೋದು. ಇವಾಗಿದು ರೆಡಿಯಾಗಿದೆ ಟೊಮೆಟೊ ಬಾತು. ಇಲ್ಲಿ
ಸ್ಪೈಸಿ ಆಗುತ್ತೆ.
ಚಟ್ನಿ ಬೇಕು ಅಂತ ಸಂತು ಚಟ್ನಿ ಕೇಳಿದ್ರು, ಆದರೆ ಚಟ್ನಿ ಬೇಕಾಗಿಲ್ಲ.
ಕೊಡು ಹಂಗೆ.
ಚಟ್ನಿ ಅವಶ್ಯಕತೆ ಇಲ್ಲ.
ಆಮೇಲೆ ಬಾಯಿಗೆ ಬರ್ಬಿಟ್ಟು.
ನಾನು ಇದನ್ನ ಖಾರ ಕಡಿಮೆ
ಆಮೇಲೆ ಬಾಯಿಗೆ ಬರ್ಕೊಬಿಟ್ಟಿ ಅಂತೆ ಚಟ್ನಿ.
ಓಕೆ.
ಇಲ್ಲಿ ಸ್ಟಾರ್ ಬಜಾರ್ ಇದೆ, ಮೇಲ್ಗಡೆ ಝೋಡಿಯೋ ಇದೆ. ಒಂದು ಈ ಕಲರು ಕಾಣಿಸ್ತಾ ಇಲ್ಲ, ಒಂದು ಈ ಕಲರ್ ಇದೆ, ಇನ್ನೊಂದು ಈ ರೀತಿ ಕಲರ್ದು. ಒಂದೊಂದು ಕಣ್ಗೆ ಒಂದೊಂದು ಕಲರ್ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಹಾಕೊಂಡಿದ್ದು ಏನು ತೋರಿಸಲ್ಲ. ವಾರದಿಂದ ಟೈಮ್ ಪಾಸ್ ಮಾಡ್ಕೊಂಡು ಮಾಡ್ಕೊಂಡು ಇದ್ದು ಅಡುಗೆ ಕಡೆ ಮನಸ್ಸು ಏನು ಹೋಗ್ದೇನೆ ಇವಾಗ ಇಲ್ಲಿ ಬಂದಮೇಲೆ ಅಡುಗೆ ಮಾಡೋ ಕಡೆ ಇಂಟ್ರೆಸ್ಟೇ ಹೋಗ್ತಾ ಇಲ್ಲ. ಹೊಸದ್ರಲ್ಲಿ ಸ್ವಲ್ಪ ದಿನ.
ನಾನು ತಿನ್ಸ್ತೀನಿ.
ನಿನಗೆ ತಿನ್ನಕ್ಕೆ ಬೇಕು.
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಟೈಮ್ ಬಂದು ಆಲ್ರೆಡಿ 10 ಗಂಟೆ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಬ್ರೇಕ್ಫಾಸ್ಟ್ನ ಇವಾಗ ಪ್ರಿಪೇರ್ ಮಾಡಬೇಕು. ಊರಲ್ಲಿ ಚೆನ್ನಾಗಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಎಲ್ಲರೂ ಇದ್ವಿ ಅಂತ ಕರೆಕ್ಟಾಗಿ ನಿದ್ರೆ ಆಗ್ತಾ ಇರಲಿಲ್ಲ. ಇವಾಗ ಊರಿಂದ ಬರ್ತಿದ್ದಂಗೆ ನಿದ್ರೆ ಸಾಕೆ ಆಗ್ತಾ ಇಲ್ಲ ಅನ್ನೋ ರೇಂಜ್ಗೆ ನಿದ್ರೆ ಮಾಡ್ತಾಯಿದ್ವಿ. ಎದ್ದು ಸ್ವಲ್ಪ ಹೊತ್ತು ಹಾಗೆ ಸುಮ್ಮನೆ ಕೂತಿದ್ವಿ. ಸ್ವಲ್ಪ ಹೊತ್ತು ಎದ್ದ ತಕ್ಷಣ ಕೆಲಸ ಮಾಡೋದಕ್ಕೆ ಮನ್ಸು ಬರಲಿಲ್ಲ. ಸ್ಕೂಲ್ ಇದ್ದರೆ ಸಡನ್ನಾಗಿ ಹೋಗ್ಬಿಡೋಣ ಅಡುಗೆ ಮನೆಗೆ ಅನಿಸುತ್ತೆ, ಆದರೆ ಕೆಲಸ ಇರಲಿಲ್ಲ ಅಂದರೆ ಸ್ಕೂಲ್ ಇಲ್ವಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ಮಾತಾಡ್ಕೊಂಡು ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ತಿಂಡಿ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಇನ್ನು ಸಂತು ವಾಕ್ ಮುಗಿಸ್ಕೊಂಡು ಬಂದು ಕೂತಿದ್ದಾರೆ, ಅವರು ಫ್ರೆಶ್ ಅಪ್ ಆಗೋದಕ್ಕೆ ಹೋಗ್ತಾರೆ. ಇವಾಗ ಅವ್ರು ಫ್ರೆಶ್ ಅಪ್ ಆಗೋದ್ರೊಳಗೆ ನಾನು ಬ್ರೇಕ್ಫಾಸ್ಟ್ನ ರೆಡಿ ಮಾಡಬೇಕು. ಇನ್ನು ಕನುಷಿ ಸಾನು ಇಬ್ಬರು ಇಲ್ಲಿ. ಕನುಷಿ ಗೇಮ್ ಆಡ್ಕೊಂಡು ಕೂತವಳೆ, ಸಾನು ಎದ್ದು ಇವಾಗ ಅಂಗಡಿಗೆ ಹೋಗಿ ಬಂದಿದ್ದಾಳೆ.
ರೋಬ್ಲಾಕ್ಸ್ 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 ಅಂಗಡಿಗೆ ಹೋಗಿದ್ದು ಬಂದು.
ಇನ್ನು ಸಂತನು ಕೂಡ ವಾಕ್ ಮುಗಿಸ್ಕೊಂಡು ಬರ್ತಾ ಹಾಗೆ ತರಕಾರಿನೂ ಕೂಡ ತೊಗೊಂಡು ಬಂದಿದ್ದಾರೆ. ಇನ್ನು ನಾನು ಇವಾಗ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಬೇಕು. ಅಂದರೆ ಇವತ್ತು ಬ್ರೇಕ್ಫಾಸ್ಟ್ಗೆ ಟೊಮೆಟೊ ಬಾತ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ದಿನ ಹೋಗಿದೆ ಟೊಮೆಟೊ ಬಾತ್ ತಿಂದು. ಟೊಮೆಟೊ ಬಾತ್ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಟೊಮೆಟೊ ಬಾತ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಷ್ಟೆಲ್ಲ ತರಕಾರಿ ಇಟ್ಕೊಂಡು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ತರಕಾರಿ ಇದ್ದೂ ತರಕಾರಿ ಬಾತ್ ಮಾಡ್ದೇನೆ. ಟೊಮೆಟೊ ಬಾತ್ ಸ್ವಲ್ಪ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಬೇರೆ ಥರ ಮಾಡ್ತೀನಿ, ಹುರಿದ್ಕೊಂಡು ಅದು ಹೇಗೆ ಮಾಡ್ತೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಇವಾಗ ಟೊಮೆಟೊ ಬಾತ್ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಅಂತೆ. ಕುಕ್ಕರ್ನ ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊತೀನಿ. ಫಸ್ಟಿಗೆ ಚಕ್ಕೆ 2 ಇಂಚು, ಲವಂಗ 6, ಒಂದು ಏಲಕ್ಕಿ ಕಾಯಿನ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೇ ಶುಂಠಿ 1 ಇಂಚಷ್ಟು, ಬೆಳ್ಳುಳ್ಳಿ ಚಿಕ್ಕದು 2, ಜೊತೆಗೆ ಅರ್ಧ ಈರುಳ್ಳಿನ ಕಟ್ ಮಾಡಿರೋದು ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ.
ಇವಾಗ ಇದಕ್ಕೇ 5 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. 1 ಸ್ಪೂನಷ್ಟು ಧನಿಯಾ ಕಾಳು. ಇವಾಗ 1 ಸ್ಪೂನಷ್ಟು ತೆಂಗಿನಕಾಯಿ ತುರಿ ಹಾಕ್ತೀನಿ, ಜಾಸ್ತಿ ಹಾಕ್ತಾಯಿಲ್ಲ, ಒಂದೇ ಸ್ಪೂನಷ್ಟು. ಇವಾಗ ಇದು ಫ್ರೈ ಆಗಿರೋದು ಸಾಕು. ಇವಾಗ ಇದನ್ನು ಆಫ್ ಮಾಡ್ಕೊಂಡು ಇದನ್ನು ಆರೋದಕ್ಕೆ ಇಡ್ತೀನಿ. ಇವಾಗ ಹುರಿದಿಟ್ಟಿದ್ದು ಏನು ಮಸಾಲೆ ಇದೆ ಅದನ್ನೆಲ್ಲ ಜಾರ್ನಲ್ಲಿ ಹಾಕೊಂಡಿದ್ದೀನಿ. ನೀವು ಅನ್ಕೊಳ್ಬೋದು ಟೊಮೆಟೊ ಬಾತ್ಗೆ ಟೊಮೆಟೊನೇ ಕಾಣಿಸ್ತಿಲ್ವಲ್ಲ ಅಂತ. ಅದನ್ನು ಈ ಟೈಮಲ್ಲಿ ಹಾಕೊತೀನಿ. ಯಾಕೆ 2 ಟೊಮೆಟೊನ ಹಾಕೊತಾ ಇದ್ದೀನಿ. ಹುರಿಯೋದಕ್ಕೆ ಹಾಕಬಾರ್ದು, ಯಾಕೆಂದರೆ ಅದರಲ್ಲಿರೋ ಹುಳಿ ಅಂಶ ಕಮ್ಮಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ರುಬ್ಬಬೇಕಾದ್ರೆ ಹಾಕೊಂಡು ರುಬ್ಕೊಳ್ಳೋದು. ಇವಾಗ ಗ್ರೈಂಡ್ ಮಾಡ್ಕೊತೀನಿ ಇದನ್ನು. ಗ್ರೈಂಡ್ ಆಗಿದ್ದಾಗಿದೆ, ಸಾಕು ಇಷ್ಟು ಗ್ರೈಂಡ್ ಆದರೆ. ಇವಾಗ ಇದಕ್ಕೆ 2 ಸ್ಪೂನಷ್ಟು ಆಯಿಲ್ನ ಹಾಕ್ಕೊತಾ ಇದ್ದೀನಿ ನಾನು. ಇದಕ್ಕೆ ಅರ್ಧ ಈರುಳ್ಳಿನ ಹಾಕ್ಕೊತೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ತೀನಿ. ಇದೇ ಟೈಮಲ್ಲಿ ಇದಕ್ಕೆ ಬಟಾಣಿ ಮತ್ತು ಎಲೆಕೋಸನ್ನ ಕಟ್ ಮಾಡಿರೋದು ಹಾಕ್ಕೊತಾ ಇದ್ದೀನಿ. ನಾನು ಹಸಿ ಬಟಾಣಿ ಅಂದರೆ ಫ್ರೋಝನ್ ಬಟಾಣಿ ಬಳಸಿದ್ದೀನಿ. ಡೈರೆಕ್ಟಾಗಿ ಯಾವುದೇ ಫ್ರೆಶ್ ಬಟಾಣಿ ಸಿಕ್ಕಿದ್ರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಒಣ ಬಟಾಣಿನ ನೆನೆಸ್ಬೇಕಿದ್ರು ಹಾಕ್ಕೊಬೋದು. ಇದಕ್ಕೆ ಇವಾಗ ಸಾಲ್ಟ್ನ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ರುಬ್ಬೋದಕ್ಕೆ 2 ಹಾಕಿದ್ದೆ, ಫ್ರೈ ಮಾಡೋದಕ್ಕೆ ಒಂದು ಟೊಮೆಟೊನ ಹಾಕೋತಾ ಇದ್ದೀನಿ. ಈ ಟೈಮಲ್ಲಿ ಕೊತ್ತಂಬರಿ ಮತ್ತು ಪುದೀನ ಎರಡನ್ನೂ ಕಟ್ ಮಾಡಿರೋದನ್ನ ಅರ್ಧದಷ್ಟು ಹಾಕೊತೀನಿ ನಾನು. ಇವಾಗ ಇನ್ನು ಅರ್ಧದಷ್ಟು ಲಾಸ್ಟಿಗೆ ಹಾಕೊತೀನಿ. ಇವಾಗ ಹಾಕಿರೋ ಟೊಮೆಟೊ ಎಲ್ಲ ಮೆತ್ತಗಾಗಿದೆ. ಈ ಟೈಮಲ್ಲಿ ರುಬ್ಬಿರೋ ಮಸಾಲೆನ ಹಾಕೊತೀನಿ. ಇವಾಗ ಇದನ್ನು ಲೈಟಾಗಿ ಫ್ರೈ ಮಾಡ್ಕೊಳ್ಬೇಕು, ತುಂಬ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಟೊಮೆಟೊ ಮಾತ್ರ ಸ್ವಲ್ಪ ಹಸಿ ವಾಸನೆ ಹೋಗೋಷ್ಟು ಫ್ರೈ ಮಾಡ್ಕೊಳ್ಬೇಕಷ್ಟೇ. ನಾನು 1 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ 2 ಗ್ಲಾಸಷ್ಟು ನೀರು ಹಾಕೋತೀನಿ. ಇವಾಗ ಇದು ಕುದೀತಾ ಇದೆ. ಇವಾಗ ರೈಸ್ ಹಾಕ್ತೀನಿ. ನಾರ್ಮಲಾಗಿ ನಾವು ಏನು ದಿನಕ್ಕೆ ಊಟಕ್ಕೆ ಬಳಸ್ತೀವಿ ಅದೇ ರೈಸ್ನ ಹಾಕ್ತಾ ಇರೋದು, ಬೇರೆ ಯಾವುದೇ ರೈಸ್ನ ಮಿಕ್ಸ್ ಮಾಡಿಲ್ಲ. ಈ ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಏನು ಇಟ್ಕೊಂಡಿದ್ದೆ ಅದನ್ನು ಇವಾಗ ಹಾಕೊತೀನಿ. ಹಾಗೆ ಜೊತೆಗೆ ಈ ಟೈಮಲ್ಲಿ ರುಚಿನೂ ಕೂಡ ನೋಡಿ, ಅಂದರೆ ಸಾಲ್ಟ್ನ ಚೆಕ್ ಮಾಡಿ ಈ ಟೈಮಲ್ಲೇ ಹಾಕ್ಕೊಳ್ಬೇಕಾಗತ್ತೆ. ಇವಾಗ ಇದು ಬೇಯ್ತಾ ಇರಲಿ. ಇದು ಅನ್ನ ಆಗಾಗ ಬಂದಾಗ ಅದಕ್ಕೆ ದಮ್ಗಿಟ್ರಾಯ್ತು. ಅಲ್ಲಿ ಇದನ್ನು ದಮ್ಗಿಡ್ತೀನಿ. ಇವಾಗ ಒಂದು ತಟ್ಟೆನ ಹೀಗೆ ಮುಚ್ಚಿ ಅದ್ರ ಮೇಲೆ ಒಂದು ಭಾರವಾಗಿರೋದೇನಾದರೂ ಇಡ್ತೀನಿ. ಇದು 5 ನಿಮಿಷ ದಮ್ ಆಗಲಿ, ಅದಾದಮೇಲೆ ಇನ್ನು 5 ನಿಮಿಷ ಬಿಟ್ಟು ಓಪನ್ ಮಾಡ್ತೀನಿ. ಇವಾಗ ಇದನ್ನು ಒಂದು ಟೈಮ್ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಇದು ರೆಡಿಯಾಗಿದೆ ಟೊಮೆಟೊ ಬಾತು. ಇಲ್ಲಿ ಅದು ಎಡಿಟ್ ಮಾಡ್ತೀನಿ.
ಕಟ್ ಮಾಡ್ತೀವಿ ಬಿಡು. ಒಂಥರ ಸ್ಪೈಸಿ ಆಗಿದೆ, ಚೆನ್ನಾಗಿದೆ.
ಸ್ಪೈಸಿಯಾಗಿ ಚೆನ್ನಾಗೈತೆ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಖಾರ ಬರೋದಿಲ್ಲ ಅಂತ ಅನ್ಕೊಳ್ಬೋದು. ಇಲ್ಲ, ಖಾರ ಚೆನ್ನಾಗೇ ಬರುತ್ತೆ. ನಿಮ್ಗೆ ಹಂಗೂ ಖಾರ ಜಾಸ್ತಿ ಬೇಕು ಅಂದರೆ ಗುಂಟೂರು ಮೆಣಸಿನ್ಕಾಯಿ ಎರಡು ಆ್ಯಡ್ ಮಾಡ್ಕೊಬೋದು. ಇಲ್ಲಾಂದರೆ ಬಿಸಿಬೇಳೆಬಾತ್ ಪೌಡರ್ ಬರುತ್ತಲ್ಲ, ಅದನ್ನು ಬೇಕಿದ್ರು ಆ್ಯಡ್ ಮಾಡ್ಕೊಳ್ಬೋದು ಒಂದು ಸ್ಪೂನು. ಬಟ್ ನನಗೆ ಬ್ಯಾಡಗಿ ಮೆಣಸಿನ್ಕಾಯಿ ಖಾರನೇ ಸಾಕಾಗಿದೆ ಅನಿಸಿದೆ, ಅದಕ್ಕೋಸ್ಕರ ಅಷ್ಟಕ್ಕೇ ಮಾಡಿದ್ದೀನಿ. ಬಾ ಪಾಪ, ನೀನು
ಚಿಪ್ಸು.
ಪಾಪ.
ಆಮೇಲೆ ಹಾಕಿಟ್ಬಿಡೋದು.
ಬಕಾಸುರಿ.
ಆ್ಯಕ್ಚುಲಿ ನಂಗೆ ಒಂದು ಚೂರು ಚೂರು ಎಕ್ಸ್ಟ್ರಾ ಆಯಿತು.
ಏನು?
ಬಕಾಸುರಿ.
ಒಂದು ಚೂರು ಚೂರು
ತಿನ್ನೋಕೆ ಮಾತ್ರ.
ಹ್ಞೂ.
ಎಕ್ಸ್ಟ್ರಾ ಆಯಿತು ಕಣಮ್ಮ. ಹಿಂಗೆ ಹಾಕ್ಬಿಡೋದು ತಾನೆ ಹಿಂಗೆ.
ಓಕೆ.
ಪಾಪ ನಾನು.
ಪ್ಲೀಸ್ ನಾನು.
ಸೋಯಾ ಚಂಕ್ಸ್ ಬೇಕಿದ್ರು ಯೂಸ್ ಮಾಡ್ಬೋದು, ಇದ್ದರೆ ಸೋಯಾ ಚಂಕ್ಸು. ಬಟ್ ನಾನು ಖಾಲಿಯಾಗಿತ್ತು, ಅದಕ್ಕೋಸ್ಕರ ಬರೀದೇ ಮಾಡಿದ್ದೀನಿ.
ಚೆನ್ನಾಗಿದೆ.
ಸ್ಪೈಸಿ ಆಗುತ್ತೆ.
ಚಟ್ನಿ ಬೇಕು ಅಂತ ಸಂತು ಚಟ್ನಿ ಕೇಳಿದ್ರು, ಆದರೆ ಚಟ್ನಿ ಬೇಕಾಗಿಲ್ಲ,
ಕೊಡು ಹಂಗೆ.
ಚಟ್ನಿ ಅವಶ್ಯಕತೆ ಇಲ್ಲ. ಆ ಹೋಟೆಲಿಂದ ತರೋಕ್ಕೆ ಚಟ್ನಿ ಇಲ್ಲದೆ ತಿನ್ನೋಕ್ಕೆ ಆಗಲ್ಲ.
ಹಂಗೆ ಚೆನ್ನಾಗಿದೆ. ಅಂದರೆ ಹೋಟ್ಲಿಂದ ಸ್ಪೈಸಿ ಕಮ್ಮಿ ಮಾಡಿರ್ತಾರೆ.
ಕೊಡೆ.
ಹ್ಞೂ ಹ್ಞೂ ಏನು ಟೇಸ್ಟ್ ಫ್ಲೇವರ್ ಏನಿಲ್ಲ.
ತಿನ್ನೋಡು.
ಅನ್ನ ಸಾಕಾಗತ್ತಲ್ಲ
ತಿನ್ನೋಡು, ಯಾರೋ ಒಂದು ಸ್ಪೈಸಿ ಬ್ರ್ಯಾಂಡು.
ನಂಗೆ ಬೇಡ.
ಅಮ್ಮ, ಅಪ್ಪ ತಿಂದ್ರೆ ನೀನು ತಿನ್ನು.
ನನಗೆ ಬೇಡ.
ಕೊಡ.
ಸಾಕು.
ನಾನು ಬರೀ ಎರಡು ತಿಂದಿದ್ದು.
ಬೇರೆ ತಿಂದ.
ಏಯ್, ಏನು ಕಿತ್ತಾಡ್ತೀರಿ ಹಿಂಗೆ?
ಆಯ್ತಾ?
ಆಯ್ತು, ಹಾಕೊಂಡು ಖಾಲಿ ಮಾಡ್ತೀವಿ.
ಖಾರ ಐತೆ, ಒಂಚೂರು ಚಟ್ನಿ ಹಾಕೋ.
ಖಾರ ಚಟ್ನಿ ಕಮ್ಮಿ ಆಗಲ್ಲ, ಇನ್ನೂ ಜಾಸ್ತಿ ಖಾರ ಆಗ್ಬಿಡುತ್ತೆ.
ಚಟ್ನಿ ಹಾಕಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ.
ಐದೇ ಐದೇ ಬ್ಯಾಡಗಿ ಮೆಣಸಿನ್ಕಾಯಿ ಬಳಸಿರೋದು, ಇನ್ನೇನು ಹಾಕಿಲ್ಲ ಖಾರಕ್ಕೆ. ಆದರೂ ಖಾರ ಮಾತ್ರ ಸರಿಯಾಗೇ ಐತೆ.
ಬೇಡ, ಹಾಕಬೇಡ.
ಏಕೆ?
ಹೆವಿ ಖಾರ ಅನಿಸ್ತೈತೆ, ನೋಡು ಸ್ವಲ್ಪ.
ಆಮೇಲೆ ಬಾಯಿಗೆ ಬಡ್ಕೊಂಡು.
ನಾನೇನೋ ಇದನ್ನ ಖಾರ ಕಡಿಮೆ ಆಗ
ಅಲ್ಲಿ ಆಮೇಲೆ ಬಾಯಿಗೆ ಬಡ್ಕೊಬಿಟ್ಟಿ ಅಂತೆ ಚಟ್ನಿ ಹಾಕೊಂಡು ತಿನ್ಬಿಟ್ಟು.
ಓಕೆ,
ನಾನು ಖಾರ ಕಡಿಮೆ ಮಾಡೋಕ್ಕಾಗತ್ತೆ ನಾನು.
ಅಂಥ ಮಾತುಗಳು ಆಡೋಕ್ಕೇನಿಲ್ಲ. ಹೌದಾ?
Ice cream.
ಸರಿ,
ಹ್ಞೂ, ನಿಂಗೆ ಏನು ಬಂದವು?
ಸಾಕು ಸಾಕು.
ಬಟ್ಟೆ ತಗೋಬೇಕು ಅಂದ್ಲು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಅಂದರೆ ಝೋಡಿಯೋ ಇದೆ ಇಲ್ಲಿ, ಅದಕ್ಕೋಸ್ಕರ ಬಂದಿರೋದು. YGR mall, signature mall ಇದು. ಅಲ್ಲಿಗೆ ಹಾಗೆ ಬಟ್ಟೆ ತಗೊಂಡೋಗೋಣ ಅಂತ ಬಂದ್ವಿ.
ಒಳಗಡೆ ಬರ್ಬೇಕು.
ಇಲ್ಲಿ ಸ್ಟಾರ್ ಬಜಾರ್ ಇದೆ, ಮೇಲ್ಗಡೆ ಝೋಡಿಯೋ ಇದೆ.
ಲೊಕೇಶನ್ ಕಳಿಸ್ತೀನಿ, ಅಲ್ಲೇ ಒಳಗಡೆ ಬರ್ಬೇಕು, 3 ಕಿಲೋಮೀಟರ್.
ಇವಾಗ ಝೋಡಿಯೋದಿಂದ ಬಂದ್ವಿ, ಬಟ್ಟೆ ತಗೊಳ್ಳೋದಕ್ಕೆ ಅಂತ ಹೋದ್ವಿ. ಆದರೆ ಅಲ್ಲಿ ಯಾವುದೇ ಬಟ್ಟೆನೂ ಕೂಡ ತಗೊಳ್ಳಿಲ್ಲ. ಅಂದರೆ ಸಾನುಗೆ ತಗೊಳ್ಳೋದಕ್ಕೆ ಹೋಗಿದ್ದು ಡೈಲಿ ವೇರ್ಗೆ ಅಂತ ಹೇಳಿ. ಅವಳು ಪ್ಯಾಂಟ್ಸ್ ಬೇಕಿತ್ತಂತೆ, ಅದಕ್ಕೋಸ್ಕರ ತಗೊಳ್ಳೋಣ ಅಂತ ಹೋದ್ವಿ. ಬಟ್ ಆದರೆ ಅವಳಿಗೆ ಯಾವುದೂ ಅಲ್ಲಿ ಅಡ್ಜಸ್ಟ್ ಆಗಲಿಲ್ಲ, ಸೆಟ್ ಆಗಲಿಲ್ಲ. ಅದಕ್ಕೋಸ್ಕರ ಬೇಡ ಅಂತ ಹೇಳಿ ಬೇರೆ ಕಡೆ ಹೋಗಿ ತೊಗೊಂಡ್ರೆ ಆಯಿತು ಅಂತ ಹೇಳಿ ಸಂತು ಕರ್ಕೊಂಡು ಬಂದರು. ಇನ್ನು ಹೋಗೋದು ಹೋಗಿದ್ದೀವಿ ಅಲ್ಲ ಅಂತ ಹೇಳ್ಬಿಟ್ಟು ಒಂದಷ್ಟೊಂದು ತಂದೆ. ಏನು ಅಂದರೆ ಇಲ್ಲಿ ಎರಡು ಐಲೈನರ್ ತಂದೆ. ಅಂದರೆ ಗ್ರೀನ್ ಕಲರು ಮತ್ತು ಮೆರೂನ್ ಕಲರ್. ಇದು ಸ್ವಲ್ಪ ಶಿಮ್ಮರ್ ಆಗಿದೆ ಇದರಲ್ಲಿ, ಆ ರೀತಿ. ಇದು ಬರೀ 99 ರುಪೀಸ್, ಚೆನ್ನಾಗಿದೆ. ಇದರಲ್ಲಿ ನನ್ನ ಹತ್ರ ಬ್ಲ್ಯಾಕು ಇದೆ, ಬ್ಲ್ಯಾಕು ಕೂಡ ಚೆನ್ನಾಗಿದೆ, ಹಾಕೊಳ್ಳೋದಕ್ಕೂ ಕಂಫರ್ಟೇಬಲ್ ಇತ್ತು. ಅದಕ್ಕೋಸ್ಕರ ಗ್ರೀನು ಮತ್ತು ಇದು ಎರಡು ಕಲರ್ನ ತೊಗೊಂಡೆ, ಇಷ್ಟ ಆಯಿತು ಅಂತ ಹೇಳಿ. ಇನ್ನು ನೇಲ್ ಪಾಲಿಷಸ್ಸು ಎರಡು, ಒಂದು ಈ ಕಲರು ಕಾಣಿಸ್ತಾ ಇಲ್ಲ, ಒಂದು ಈ ಕಲರ್ ಇದೆ, ಇನ್ನೊಂದು ಈ ರೀತಿ ಕಲರ್ದು. ಈ ರೀತಿ ಕಲರು, ಇದು ಎರಡು ಕಲರ್ದು ಈ ರೀತಿ ತೊಗೊಂಡಿರೋದು. ಇನ್ನು ಅದ್ರ ಜೊತೆ ಇದು ಒಂದು ಬೇಸ್ ಕೋಟ್ ಇದು ಅಷ್ಟೇ. ಇದು ಮೂರು ತಗೊಂಡೆ. ಯೂಶ್ವಲಿ ನಾನೇನು ನೈಲ್ ಪಾಲಿಶ್ ಯೂಸ್ ಮಾಡೋದಿಲ್ಲ, ಮನೇಲಿರೋದೆಲ್ಲ ಹಾಗೆ ಐತೆ. ಬಟ್ ಆದರೆ ಇದು ಎರಡು ಕಲರ್ ನೋಡ್ತಿದ್ದಂಗೆ ಏನೋ ಒಂಥರ ಅಟ್ರಾಕ್ಟ್ ಅನಿಸ್ತು, ಅಂದರೆ ಹಾಕಿರೋ ಥರ ಫೀಲು ಇಲ್ಲ, ಬಟ್ ಶೈನ್ ಇರುತ್ತೆ ನೈಲಲ್ಲಿ ಅನಿಸ್ತು. ಅದಕ್ಕೋಸ್ಕರ ಸುಮ್ಮನೆ ತಗೊಂಡಿದ್ದೀನಿ. ಅದು ಎಷ್ಟು ದಿನ, 2 ವರ್ಷ 3 ವರ್ಷ ಆದರೂ ನಮ್ಮ ಮನೇಲಿ ಖಾಲಿ ಆಗಲ್ಲ. ಆಮೇಲೆ ಎಲ್ಲ ಟಾಟಾ ಕಂಪ್ನಿದು, ರೇಟು ಅಫೋರ್ಡಬಲ್ ಇದೆ. ಇದು ಎಷ್ಟಂದರೆ ನೇಲ್ ಪಾಲಿಶ್ ಎಲ್ಲ 79, 80 ರುಪೀಸ್, ಅಂದರೆ 1 ರೂಪಾಯಿ ಕಮ್ಮಿ, 80 ರೂಪಾಯಿ ಅಷ್ಟೇ. ಇದು ಕೂಡ 99 ಅಷ್ಟೇ. ಈ 100ಕ್ಕೆ ತೊಗೊಂಡ್ರೆ ಲ್ಯಾಕ್ಮಿ ಕಂಪ್ನಿಲೆಲ್ಲ ಐಲೈನರ್ಗಳೇ ಬರೋದಿಲ್ಲ, ಹಾಕೋದಕ್ಕೂ ಅಷ್ಟು ಕಂಫರ್ಟಬಲ್ ಅನ್ಸಲ್ಲ. ಬಟ್ ಇದನ್ನು ಹಾಕೋದಕ್ಕೆ ಲೈನರ್ನ ಲೈನ್ ಯೂಸ್ ಮಾಡೋದಕ್ಕೆ ತುಂಬ ಚೆನ್ನಾಗೈತೆ ಅನಿಸ್ತು. ಅದಕ್ಕೋಸ್ಕರ ಇದು ಮತ್ತು ಆ ನೇಲ್ ಪಾಲಿಷ್ನ ತೊಗೊಂಡು ಬಂದ್ವಿ ಅಷ್ಟೇ. ಇವಾಗ ಅಡುಗೆ ಮಾಡಬೇಕು, ಟೈಮ್ ಆಲ್ರೆಡಿ ಆಗ್ತಿದೆ, ಊಟದ ಟೈಮು. ಇವಾಗ ಏನಾದರೂ ಮಾಡಬೇಕು. ಟೊಮೆಟೊ ಬತ್ತೆ ಜಾಸ್ತಿ ಮಾಡಿಬಿಟ್ಟಿದ್ರೆ 2 ಟೈಮ್ಗೂ ಆಗ್ಬಿಡೋದು. ಮೋಡ ಎಲ್ಲ ಮುಚ್ಚಿದೆ, ಮಳೆ ಬರೋ ಥರ ಇದೆ, ಆದರೂ ಕೂಡ ಸೆಕೆ ಅನಿಸ್ತಿದೆ. ಇವಾಗ ಏನಾದರೂ ಮಾಡ್ತೀನಿ ನೋಡೋಣ, ಅಡುಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇನ್ನು ಸಿಂಪಲಾಗಿ ಮಾಡಿ ನೈಟಿಗೆ ಮಾಡ್ಕೊಳ್ಳೋಣ ಏನಾದರೂ ಅಂತ ಅನಿಸ್ತಿದೆ. ಬೆಳಗ್ಗೆ ಚೆನ್ನಾಗಿ ತಿಂದಿದ್ದೀವಿ, ಅದಕ್ಕೆ ಇವಾಗ ಸಿಂಪಲಾಗಿ ಮಾಡೋಣ ಅನ್ನೋ ಪ್ಲಾನು ಇದೆ, ನೋಡೋಣ ಏನಾಗುತ್ತೆ, ಅದನ್ನು ಮಾಡ್ತೀನಿ. ಇವಾಗ ಇದೆರಡು ಇದನ್ನು ಒಂದ್ಸರಿ ಟ್ರಯಲ್ ನೋಡ್ಕೊಂಡು ಬಂದ್ಬಿಡ್ತೀನಿ ನಾನು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಐಲೈನರ್ ಹಾಕೋದು ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ತಂದಿದ್ದೆ. ಇವಾಗ ಟ್ರಯಲ್ ನೋಡ್ತೀನಿ, ಎರಡನ್ನೂ ಒಂದೊಂದು ಕಣ್ಗೆ ಹಾಕ್ಕೊಂಡು ತೋರ್ಸೋಕೆ ಹೋಗಲ್ಲ, ಯಾಕೆಂದರೆ ಒಂದೊಂದು ಕಣ್ಗೆ ಒಂದೊಂದು ಕಲರ್ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಹಾಕ್ಕೊಂಡಿದ್ದೆ, ಏನು ತೋರಿಸಲ್ಲ. ನಿಮ್ಗೇನಾದರೂ ಇಷ್ಟ ಆದರೆ ಜುಡಿಯೋದಲ್ಲಿ ಒಳ್ಳೆ ಆಫರ್ ಇದೆ. ಇದು ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ನನಗೆ, ಅದಕ್ಕೋಸ್ಕರ ತಗೊಂಡೆ. ನೇಲ್ ಪಾಲಿಷಲ್ಲೂ ಕೂಡ ಸಿಕ್ಕಾಪಟ್ಟೆ ವೆರೈಟಿ ಕಲರ್ಸ್ ಇದೆ, ಆಮೇಲೆ ಮ್ಯಾಟ್ ಫಿನಿಶ್ ಇದೆ, ಶೈನಿಂಗ್ ಇದೆ, ಎಷ್ಟೊಂದು ವೆರೈಟೀಸ್ ಇತ್ತು, ಎಲ್ಲ ತಗೋಬೇಕು ಅನಿಸ್ತಿತ್ತು. ಬಟ್ ಇದಿಷ್ಟು ಬರೀ ಒಂದಿಷ್ಟು ತಗೊಂಡಿದ್ದಕ್ಕೆ ದುಡ್ಡು ಜಾಸ್ತಿ ಅನಿಸ್ತು. ಅದಕ್ಕೋಸ್ಕರ ನೋಡೋಕೆ ಕಮ್ಮಿ ಅನಿಸುತ್ತೆ, ಎಲ್ಲ ಹಾಕ್ಸಿದಾಗ ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಬೇಡ ಅಂತ ಸಾಕು ಅಂತ ಎರಡು ಕಲರ್ ಎತ್ಕೊಂಡು ಬಂದೆ. ಯೂಸ್ ಮಾಡೋದಿದ್ರೆ ಪದೇ ಪದೇ ತೊಗೊಳ್ಬೋದು, ಬಟ್ ಯೂಸೇ ಮಾಡಲ್ಲ ನಾನು. ಮೋಸ್ಟ್ ಆಫ್ ಆಲ್ ಟೈಮ್ ನನ್ನ ನೇಲ್ಸು ಯಾವಾಗಲೂ ಹಿಂಗೆ ಖಾಲಿನೇ ಇರುತ್ತೆ. ಇದು ಒಂದು ನೇಲ್ಗೆ ಅಲ್ಲಿ ಸುಮ್ಮನೆ ಟ್ರಯಲ್ಗೆ ಅಂತ ಯೂಸ್ ಮಾಡಿದೆ ಅಷ್ಟೇ. ಯಾವಾಗಲೂ ನಂಗೆ ಖಾಲಿ ಇರೋದೇ ಇಷ್ಟ ಆಗುತ್ತೆ ಅದು ಹಾಕೋದಕ್ಕಿಂತ, ಅದಕ್ಕೋಸ್ಕರ ಜಾಸ್ತಿ ತಗೊಳ್ಳೋದಿಲ್ಲ. ಇವಾಗ ಇದನ್ನು ಒಂದ್ಸರಿ ಟ್ರಯಲ್ ನೋಡ್ಕೊಂಡು ಬರ್ತೀನಿ. ಅಡುಗೆಗೆ ಇನ್ನೂ ನಾನು ಉಪ್ಪು ಸಾಂಬಾರು ಮಾಡಿದೆ, ಅಂದರೆ ಬೇಳೆ ಉಪ್ಪು ಸಾಂಬಾರು ಮಾಡಿಕೊಂಡು ಊಟ ಮಾಡಿ ಮುಗಿಸಿ ಇನ್ನು ಕಿಚನೆಲ್ಲ ಅಂದರೆ ಪಾತ್ರೆ ಎಲ್ಲ ವಾಶ್ ಮಾಡಿರ್ತಾ ಇದ್ದೆ. ತುಂಬ ತರಕಾರಿಗಳಿದೆ ಮನೆಯಲ್ಲಿ, ಅದೇ ಸಂತು ಬೆಳಗ್ಗೆ ತರಕಾರಿ ಎಲ್ಲದನ್ನು ತಂದುಕೊಟ್ರು. ಬೆಳಗ್ಗೆ ನೋಡಿದ್ರೆ ಟೊಮೆಟೊ ಬಾತ್ ಮಾಡಿದೆ, ಮತ್ತು ಇವಾಗ ಉಪ್ಪು ಸಾಂಬಾರು ಮಾಡಿದೆ. ತರಕಾರಿ ಎಲ್ಲ ಇದ್ದು ಕೂಡ ಸಂತು ಅದನ್ನೇ ಕೇಳ್ತಾಯಿದ್ರು, ಅಷ್ಟೆಲ್ಲ ತರಕಾರಿ ಇಟ್ಕೊಂಡು ಉಪ್ಪು ಸಾಂಬಾರು ಮಾಡಿದೆಯಲ್ಲ ಅಂತೇಳಿ. ಊರಲ್ಲಿ ಒಂದು ವಾರದಿಂದ ಟೈಮ್ ಪಾಸ್ ಮಾಡ್ಕೊಂಡು ಮಾಡ್ಕೊಂಡು ಇದ್ದು ಅಡುಗೆ ಕಡೆ ಮನಸ್ಸು ಏನು ಹೋಗ್ದೇನೆ ಇವಾಗ ಇಲ್ಲಿ ಬಂದಮೇಲೆ ಅಡುಗೆ ಮಾಡೋ ಕಡೆ ಇಂಟ್ರೆಸ್ಟೇ ಹೋಗ್ತಾಯಿಲ್ಲ. ಹೊಸದ್ರಲ್ಲಿ ಸ್ವಲ್ಪ ದಿನ ಹಾಗೆ ಅನಿಸ್ತಾ ಇರುತ್ತೆ, ಆಮೇಲೆ ಮತ್ತೆ ಮತ್ತೆ ಸರಿ ಹೋಗುತ್ತೆ ಬಿಡು ಅಂತ ಅಂದ್ಕೊಂಡು ಉಪ್ಪು ಸಾಂಬಾರು ಮಾಡಿದೆ. ಇನ್ನೂ ಒಂದು ರೀಸನ್ ಏನು ಅಂದರೆ, ಸಾನು ಎಗ್ ಫ್ರೈಡ್ ರೈಸ್ ತಿನ್ನಬೇಕು ಮಮ್ಮಿ ಅಂತ ಕೇಳಿದ್ಲು. ಅದಕ್ಕೋಸ್ಕರ ನೀನು ಇವಾಗ ಸಾಂಬಾರು ಏನಾದರೂ ಮಾಡಿಬಿಟ್ರೆ ಅದನ್ನು ನಾವು ನಾಳೆ ತಿನ್ನೋದು ಅಷ್ಟಕ್ಕಷ್ಟೇ, ಸುಮ್ಮನೆ ತಂಗ್ಳು ಸಾಂಬಾರು ಯಾಕೆ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಸಾಂಬಾರು ಮಾಡಲಿಲ್ಲ ಅಂದರೆ ತರಕಾರಿ ಸಾಂಬಾರನ್ನ ಉಪ್ಪು ಸಾಂಬಾರು ಒನ್ ಟೈಮ್ಗೆ ಆಗಷ್ಟು ಮಾತ್ರ ಮಾಡ್ಕೊಂಡಿದ್ದು. ಎಲ್ಲದನ್ನು ಕೂಡ ಮಧ್ಯಾಹ್ನನೇ ಆ ಸಾಂಬಾರನ್ನ ಖಾಲಿ ಮಾಡಿ ಇನ್ನೆಲ್ಲದನ್ನು ಪಾತ್ರೆ ವಾಶ್ ಮಾಡಿಡೋಣ ಅಂತ ಇಡ್ತಾಯಿದ್ದೆ. ಅಂದರೆ ಸಂಜೆ ನೀರು ಬಂದಿದ್ದಾದಮೇಲೆ ಎಲ್ಲ ಪಾತ್ರೆನೂ ವಾಶ್ ಮಾಡೋಣ ಅಂತ ವಾಶ್ ಮಾಡಿ ಕಿಚನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ರೈಸ್ನ ತೊಳೆದಿಟ್ಬಿಡೋಣ, ನೆಂತ್ಕೊಂಡ್ರೆ ರೈಸ್ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ರೈಸ್ನ ತೊಳೆದು ನೆನೆಯೋದಕ್ಕೆ ಇಡ್ತಾಯಿದ್ದೆ. ಅನ್ನ ಮಾಡಬೇಕಾದ್ರೆ ಅಕ್ಕಿನ ನೆನೆಸಿ ಮಾಡಿದ್ರೆ ಅನ್ನ ಉದುರು ಉದುರಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ತೊಳೆದು ಸ್ವಲ್ಪ ಹೊತ್ತು ನೆನೆಸಿಟ್ಟು ರೈಸ್ನ ಮಾಡಿಟ್ಕೊಂಡೆ. ಅದಾದಮೇಲೆ ಫ್ರೈಡ್ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಈ ರೆಸಿಪಿನ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ಎಗ್ ಫ್ರೈಡ್ ರೈಸ್ ರೆಸಿಪಿ. ಪಕ್ಕ ರೋಡ್ ಸೈಡಲ್ಲಿ ನಿಮ್ಗೆ ಏನು ಸಿಗುತ್ತೆ ಎಗ್ ಫ್ರೈಡ್ ರೈಸ್ ಅದೇ ರೀತಿ ಇರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಈಸಿಯಾಗೂ ಮಾಡ್ಕೊಳ್ಬೋದು, ಟ್ರೈ ಮಾಡಿ. ಇನ್ನು ನಾನು ಎಗ್ ಫ್ರೈಡ್ ರೈಸ್ನು ಕೂಡ ರೆಡಿ ಮಾಡಿಟ್ಟೆ. ಸಿಂಪಲಾಗಿ ಆಯಿತು, ಅಂದರೆ ಇನ್ನೂ ಸಿಂಪಲಾಗಿ ಆಗ್ತಿತ್ತು. ಮಧ್ಯಾಹ್ನ ಸಾಂಬಾರು ಮಾಡಿದರೆ, ನೈಟ್ ಜಸ್ಟ್ ರೈಸ್ ಮಾಡಿದರೆ ಮುಗ್ದೋಗ್ತಿತ್ತು. ಆದರೂ ಪರವಾಗಿಲ್ಲ, ಟೇಸ್ಟಿಯಾಗಿ ಇವಾಗ ಚಳಿಗೆ ತಿನ್ನೋದಕ್ಕೆ ನೈಟ್ ಟೈಮಲ್ಲಿ ಏನಾದರೂ ಸ್ಪೆಷಲಾಗಿ ಬೇಕು ಅನ್ಸುತ್ತಲ್ವ, ಫ್ರೈಡ್ ರೈಸ್ ಇಷ್ಟ ಆಗುತ್ತೆ ಮಕ್ಳಿಗೆಲ್ಲ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಸಂತಕ್ಕೆ ಸ್ವಲ್ಪ ಇಷ್ಟ ಆಗುತ್ತೆ, ನನಗೆ ಸಾನುಗೆ ಮಕ್ಳಿಗೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಎಗ್ ಫ್ರೈಡ್ ರೈಸ್. ಮನೇಲಿ ಮಾಡಿದ್ದೆ ಜಾಸ್ತಿ ಇಷ್ಟಪಡೋದು ನಾವು, ಹಾಗಾಗಿ ಅದನ್ನು ಮಾಡಿಕೊಂಡೆ. ಇನ್ನು ಅದಾದಮೇಲೆ ಬೆಳಗ್ಗೆ ತರಕಾರಿ ತಂದಿದ್ರಲ್ಲ, ಹಸಿಮೆಣ್ಸಿನ್ಕಾಯಿ ಇದ್ವು, ಅದನ್ನೆಲ್ಲ ತೊಳೆದಿಟ್ಟಿದ್ದೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಕ್ಬಿಡೋಣ, ಇನ್ನು ಕೊಳೆತೋಗ್ಬಿಡುತ್ತೆಲ್ಲ ಅಂತ ಹೇಳಿಬಿಟ್ಟು ಅದನ್ನು ಕ್ಲೀನ್ ಮಾಡಿ ಎತ್ತಿಡ್ತಾಯಿದ್ದೆ. ಇನ್ನು ಅದಾದಮೇಲೆ ರೈಸು ಕೂಡ ರೆಡಿಯಾಗಿತ್ತು, ಮಕ್ಳಿಗೂ ಊಟಕ್ಕೆ ಹಾಕ್ಕೊಟ್ಟೆ.
ನಾನು ತಿನ್ಸ್ತೀನಿ.
ನಿನಗೆ ತಿನ್ನಕ್ಕೆ ಬೇಕು ಇಲ್ಲ ಅವಾಗಲೇ ಯಾಕೆ?
ಅದು ಕರೆಕ್ಟಾಗಿ ಆ ಕಡೆ ನಿಂತಿದ್ರೆ ತಿನ್ಸಕ್ಕೆ ಅವಳಿಗೂ ಈಸಿಯಾಗಿರೋದು.
ಹೌದು, ಈರುಳ್ಳಿ ಬರಲೇ ಇಲ್ಲ ಕೊನೆಗೆ ನೋಡ್ಕೊಂಡೆ.
ಸಂತು ಊಟ ಮಾಡೋದು ಬಿಟ್ಬಿಟ್ಟು ಹಾಕ್ಸ್ಕೊಂಡು.
ಈರುಳ್ಳಿ.
ಕನುಷಿ ತಿನ್ನು ಫಸ್ಟು ನೀನು, ತಿನ್ನೇ ಕನುಷಿ, ಚೆನ್ನಾಗೈತೇನೆ. ನಮ್ಮ ಕನುಷಿಗೆ ಇದ್ರ ಬಗ್ಗೆ ಮಾತೇ ಇರಲ್ಲ, ಸಖತ್ತಾಗಿ ಇಷ್ಟಪಡ್ತಾಳೆ. ನಮ್ಮ ಸಾನಾಗೂ ಮನೆಯಲ್ಲಿ ಮಾಡೋ ಎಗ್ ರೈಸೇ ಇಷ್ಟ.
Open.
ಹೊರಗಡೆಯಿಂದ ತಂದಿದ್ದು ಕೆಲವೊಂದು ಕಡೆ ಇಷ್ಟ ಆಗುತ್ತೆ, ಕೆಲವೊಂದು ಕಡೆ ಇಷ್ಟ ಆಗಲ್ಲ. ಹೊರಗಡೆ ತುಂಬ ಕಡೆ ಇಷ್ಟ ಆಗಲ್ಲ, ಒಂದೊಂದು ಕಡೆ ಅಷ್ಟೇ ಇಷ್ಟ ಆಗೋದು. ಅದಕ್ಕೋಸ್ಕರ ಅವಳು ಮನೆಯಲ್ಲೇ ಮಾಡೋದಕ್ಕೆ ಕೇಳ್ತಾಳೆ. ಇನ್ನು ಬೆಳಗ್ಗೆಯಿಂದ ಕೇಳ್ತಾ ಇದ್ಲು, ಮಮ್ಮಿ ಎಗ್ ರೈಸ್ ಎಂದು ತುಂಬ ದಿನ ಆಯಿತು ಮಾಡು ಅಂತ ಹೇಳಿ, ಅದಕ್ಕೋಸ್ಕರ ಇವತ್ತು ಮಾಡಿದ್ದು. ಹೆಂಗೈತೆ? ನಮ್ಮನೇಲಿ ಅದು ಬೇಕಾದ್ರೆ ಒಳಗೋಗುತ್ತೆ, ಇಬ್ರಿಗೂ ಹೋಗುತ್ತೆ ಅದು ಚೆನ್ನಾಗಿ. ನಮ್ಮ ಕನುಷಿ ಬೇರೆ ಟೈಮಲ್ಲೆಲ್ಲ ಸೈಡ್ಸ್ ತಿಂದರೆ ಎಗ್ ರೈಸ್ ಮಾಡಿದ್ದೀನ ನೀಟಾಗಿ ಎಗ್ ರೈಸ್ನ ತಿಂತಾಳೆ, ಅದು ಮಾತ್ರ ಇಷ್ಟಪಟ್ಟು. ನೀವು ಒಂದ್ಸರಿ ಟ್ರೈ ಮಾಡಿ, ಅದು ರೆಸಿಪಿ ಆಲ್ರೆಡಿ ನನ್ನ ಚಾನಲಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ ಹಾಗೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬಿಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much. Bye.
Bye.